ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಕೆಲವು ಟಿಪ್ಸ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಟಿಪ್ಸ್ಗಳನ್ನು ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವಾಗ ಟಿಪ್ಸ್ಗಳು ಯಾವ್ಯಾವುದು ಅಂತ ಹೇಳಿ ನೋಡೋಣ. ಮೊದಲನೇ ಟಿಪ್ಸ್ ಬಂದು ನೋಡಿ, ಈ ರೀತಿಯ ಕ್ಲಿಪ್ಸ್ಗಳನ್ನು ನಾವು ಯೂಸ್ ಮಾಡ್ತಾ ಇರ್ತೀವಲ್ವ ಡೈಲಿ. ಇವನ್ನು ಯೂಸ್ ಮಾಡ್ತಾ ಮಾಡ್ತಾ ಈ ಕ್ಲಿಪ್ಗಳ ಮಧ್ಯದಲ್ಲಿರುವಂಥ ಈ ಸ್ಟ್ರಿಂಗ್ ಏನಿದೆ ಇದ್ರ ಹತ್ರ ಈ ಕಬ್ಬಿಣದಾಗಿರೋದ್ರಿಂದ ಇದು ತುಕ್ಕು ಹಿಡಿದು ಬೇಗನೆ ಹಾಳಾಗ್ತಾ ಇರುತ್ತೆ. ಆ ರೀತಿ ಹಾಳಾಗಬಾರ್ದು ಅಂದರೆ ನೋಡಿ, ನೈಲ್ ಪಾಲಿಷನ್ನು ತೆಗೆದುಕೊಂಡು ನಾವು ಈ ರೀತಿ ಹಚ್ಕೊಂಡ್ವಿ ಅಂದರೆ ಯಾವುದೇ ಕಾರಣಕ್ಕೂ ಇದು ತುಕ್ಕು ಬರೋದಿಲ್ಲ. ಹಾಗೆಯೇ ಅಕಸ್ಮಾತ್ ಏನಾದರೂ ತುಕ್ಕು ಬಂದಿತ್ತು ಅಂದರೆ ನಾವು ಈ ರೀತಿ ನೈಲ್ ಪಾಲಿಷನ್ನು ಹಚ್ಕೊಳ್ಳೋದ್ರಿಂದ ಅದು ಅವಾಯ್ಡ್ ಆಗುತ್ತೆ. ಕಲರ್ ನೈಲ್ ಪಾಲಿಷ್ ಇತ್ತು ಅಂದರೆ ನಾವು ಮ್ಯಾಚಿಂಗ್ ಕಲರನ್ನಾದರೂ ಹಚ್ಕೊಳ್ಬೋದು, ಅಥವಾ ಈ ರೀತಿಯಾಗಿ ಟ್ರಾನ್ಸ್ಪರೆಂಟ್ ನೈಲ್ ಪಾಲಿಷನ್ನಾದ್ರೂ ಹಚ್ಕೊಳ್ಬೋದು. ಹಾಗೆ ಎರಡನೆಯ ಟಿಪ್ ಬಂದು, ನಾವು ಮನೆಗೆ ಫ್ರೂಟ್ಸ್ಗಳನ್ನು ತರ್ತಾ ಇರ್ತೀವಲ್ವ, ಈ ಫ್ರೂಟ್ಸ್ಗಳನ್ನು ಒಂದು ಪುಟ್ಟಿನಲ್ಲಿ ಹಾಕಿ ಇಟ್ಕೊಳ್ತೀವಲ್ವ, ಆದಷ್ಟು ಹೊರಗಡೆನೇ ಇಟ್ಕೊಳ್ಳೋದು ಒಳ್ಳೆಯದು. ಅದರಿಂದ ನಾವು ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ಸಣ್ಣ ಸಣ್ಣ ಸೊಳ್ಳೆಗಳು ಬರ್ತಾ ಇರುತ್ತಲ್ವ, ಆ ರೀತಿ ಬರಬಾರ್ದು ಅಂದರೆ ನೋಡಿ, ಎರಡು ಪೇಪರನ್ನು ಈ ರೀತಿಯಾಗಿ ಉಂಡೆಯನ್ನು ಮಾಡಿಕೊಂಡು ನಾವು ಈ ಪೇಪರ್ಗೆ ವಿನೇಗರ್ ಏನಿದೆ ಆ ವಿನೇಗರನ್ನು ಇದರ ಮೇಲೆ ನಾವು ಸ್ಪ್ರೇಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ವಿನೇಗರನ್ನು ಹಾಕ್ಕೊಂಡು ಈ ಪೇಪರ್ನ ಉಂಡೆಗಳನ್ನು ಈ ಹಣ್ಣುಗಳ ಮಧ್ಯಭಾಗದಲ್ಲಿ ನಾವು ಈ ರೀತಿಯಾಗಿ ಇಟ್ಕೊಂಡ್ವಿ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಸಣ್ಣ ಸಣ್ಣ ಸೊಳ್ಳೆಗಳಾಗ್ಬೋದು ಅಥವಾ ನೊಣಗಳಾಗ್ಬೋದು ಯಾವುದನ್ನು ಕೂಡ ಬರೋದಿಲ್ಲ. ಈ ರೀತಿಯಾಗಿ ನಾವು ಹಣ್ಣುಗಳನ್ನು ತುಂಬ ದಿನಗಳ ಕಾಲ ಈಚೆ ಕಡೆಯೇ ನಾವು ನೀಟಾಗಿ ಇಟ್ಕೊಳ್ಬೋದು. ಹಾಗೆಯೇ ಟಿಪ್ ನಂಬರ್ 3, ನಾವು ಕುಂಕುಮವನ್ನು ನಾವು ಮಾರ್ಕೆಟ್ನಲ್ಲಿ ಎಷ್ಟೊಂದು ಕುಂಕುಮಗಳನ್ನು ನೋಡ್ತಾ ಇರ್ತೀವಲ್ವ, ಅದರಲ್ಲಿ ಒರಿಜಿನಲ್ ಕುಂಕುಮ ಯಾವುದಂತ ಹೇಳಿ ನಾವು ಹೇಗೆ ತಿಳ್ಕೊಳ್ಳೋದಂತೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಕೆಲವೊಬ್ರಿಗೆ ಇದಾಗಲೇ ಗೊತ್ತಿರಲೂಬೋದು, ಗೊತ್ತಿಲ್ಲದಿರೋರಿಗೆ ಯೂಸ್ ಆಗುತ್ತೆ ಅಂತೇಳಿ ತಿಳಿಸ್ತಾ ಇದ್ದೀನಿ ನೋಡಿ. ಇಲ್ಲೊಂದು ಪೇಪರನ್ನು ತೆಗೆದುಕೊಂಡು ಆ ಪೇಪರಿಗೆ ಈ ಎರಡು ಕಲರ್ ಕುಂಕುಮವನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕಲರ್ ಅಂತ ಏನಲ್ಲ, ಯಾವುದೇ ಕಲರ್ ಆಗ್ಬೋದು, ಒರಿಜಿನಲ್ ಯಾವುದಂತ ಹೇಳಿ ತಿಳ್ಕೊಳ್ಳೋದು ಹೇಗೆ ಅಂತ ಅಷ್ಟೇ. ನೋಡಿ, ಈ ರೀತಿಯಾಗಿ ಕುಂಕುಮ ಏನಿದೆ ಅದನ್ನು ಇಲ್ಲಿ ನಾವು ಈ ರೀತಿಯಾಗಿ ಹಚ್ಕೊಳ್ಬೇಕಾಗತ್ತೆ. ಈ ರೀತಿ ಉಜ್ಕೊಳ್ಳೋದ್ರಿಂದ ಈ ಒರಿಜಿನಲ್ ಆಗಿರುವಂತಹ ಕುಂಕುಮ ಏನಾಗುತ್ತೆ ನೋಡಿ, ಈ ರೀತಿಯಾಗಿ ಉಜ್ತಾ ಇದ್ದಂಗೆ ಕೆಳಗಡೆ ಯೆಲ್ಲೋ ಕಲರ್ ಬರುತ್ತೆ. ಈ ರೀತಿ ಬಂತಂದರೆ ಇದು ಒರಿಜಿನಲ್ ಅಂತ ಹೇಳಿ. ಈ ಕಲರ್ ಸುಮ್ಮನೆ ಯಾವುದೋ ಒಂದು ಕಲರ್ ಪೌಡರ್ ಏನಾರು ಇತ್ತಂದರೆ ನೋಡಿ, ಯಾವುದೇ ರೀತಿಯ ಕಲರ್ ಕೂಡ ಬರೋದಿಲ್ಲ, ಇದು ಒರಿಜಿನಲ್ ಆಗಿರೋದಿಲ್ಲ. ಇದಕ್ಕೋಸ್ಕರ ಈ ರೀತಿ ನೋಡಿಕೊಂಡು ತೆಗೆದುಕೊಂಡು ಬಂದು ದೇವರಿಗಾಗ್ಬೋದು ನಮಗಾಗ್ಬೋದು ಹಚ್ಕೊಳ್ಳೋದು ಒಳ್ಳೆಯದು. ಹಾಗೆಯೇ ಟಿಪ್ ನಂಬರ್ 4, ಅದೇ ರೀತಿಯಾಗಿ ಕುಂಕುಮವನ್ನು ನಾವು ಹಚ್ಕೊಳ್ತೀವಲ್ವ ಹಣೆಗೆ, ಅದನ್ನು ನಾವು ಹೊರಗಡೆ ಹಚ್ಕೊಂಡು ಹೋದಾಗ ಸಾಯಂಕಾಲದವರೆಗೂ ಕೂಡ ಅದು ಹಾಗೇ ಇರಬೇಕು ಅಂದರೆ ನೋಡಿ, ಸಿಂಪಲಾಗಿ ಒಂದು ವ್ಯಾಸ್ಲಿನ್ ಆಗ್ಬೋದು, ಬಾಡಿ ಲೋಷನ್ ಆಗ್ಬೋದು, ಯಾವುದನ್ನಾದ್ರೂ ಕೂಡ ಮೊದಲು ಹಚ್ಚಿ ನಂತರ ಅದರ ಮೇಲೆ ನಾವು ಕುಂಕುಮವನ್ನು ಇಟ್ಕೊಂಡ್ವಿ ಅಂದರೆ ಅದು ಯಾವುದೇ ಕಾರಣಕ್ಕೂ ಕೂಡ ಅಳಸೋಗೋದೇ ಇಲ್ಲ. ಎಷ್ಟು ನೀಟಾಗಿರತ್ತೆ ಅಂದರೆ ನಾವು ಬೆಳಗ್ಗೆ ಹಚ್ಕೊಂಡು ಸಂಜೆ ಹೋದ್ರೂ ಕೂಡ ಹಾಗೇ ಇರುತ್ತೆ. ಹಾಗೆ ಗಾಳೀಲಿ ಏನಾದರೂ ಗಾಡಿಗಳಲ್ಲಿ ಸ್ಕೂಟರ್ಗಳಲ್ಲಿ ಹೋಗ್ತೀವಲ್ವ, ಅಂಥ ಟೈಮ್ನಲ್ಲಿ ಗಾಳಿಗೂ ಕೂಡ ಅದು ಹಾರೋಗೋದೇ ಇಲ್ಲ. ಈ ಒರಿಜಿನಲ್ ಕುಂಕುಮಗಳು ಏನಾಗುತ್ತೆ ಅಂದರೆ ಸ್ವಲ್ಪ ಈ ರೀತಿ ಇಟ್ಕೊಂಡು ನಾವು ಗಾಳಿನಲ್ಲಿ ಹೋದ್ವಿ ಅಂದರೆ ಒಂದು ಸ್ವಲ್ಪ ಗಾಳಿ ಬೀಸ್ತಂದ್ರೇ ಅದು ಹಾರೋಗ್ತಾ ಇರುತ್ತೆ. ಹಾಗೆಯೇ ಸಾಯಂಕಾಲದವರೆಗೂ ಕೂಡ ಇರೋದೇ ಇಲ್ಲ. ಈ ರೀತಿಯಾಗಿ ನಾವು ಇಟ್ಕೊಂಡ್ವಿ ಅಂದರೆ ತುಂಬ ಹೊತ್ತು ಇರುತ್ತೆ. ಹಾಗೆಯೇ ಟಿಪ್ ನಂಬರ್ 5, ನಾನಿಲ್ಲಿ ಒಂದು ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ಈ ಕೊಬ್ಬರಿ ಎಣ್ಣೆಯಿಂದ ನಾವು ಒಂದು ಸೂಪರ್ ಆದಂಥ ಟಿಪ್ಸನ್ನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಕಾಟನ್ಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಣ್ಣೆಯನ್ನು ಹಾಕ್ಕೊಂಡು ನಾವು ಈ ಸ್ವಿಚ್ ಬೋರ್ಡ್ ಮೇಲೆ ಇರುವಂತಹ ಕೊಳೆಯೆಲ್ಲವನ್ನು ಕೂಡ ನಾವು ಕ್ಲೀನ್ ಮಾಡ್ಕೊಳ್ಬೋದು. ಕೊಬ್ಬರಿ ಎಣ್ಣೆಯನ್ನು ಹಾಕಿ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಕಲೆಗಳಿದ್ರೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ವಾಶ್ ಬೇಷನ್ಗಳೇನಿರುತ್ತೆ ಅದ್ರ ಪಕ್ಕ ಇರುವಂಥ ಈ ರೀತಿ ಸ್ವಿಚ್ ಬೋರ್ಡ್ಗಳನ್ನು ನಾವು ಮಕ್ಕಳಾಗ್ಬೋದು ಅಥವಾ ನಾವಾಗ್ಬೋದು ವಾಶ್ ಬೇಷನ್ನಲ್ಲಿ ಕೈಯನ್ನು ಹ್ಯಾಂಡ್ ವಾಶನ್ನು ಮಾಡ್ಕೊಳ್ತೀವಲ್ವ, ಹ್ಯಾಂಡ್ ವಾಶನ್ನು ಮಾಡಿ ಅದೇ ಕೈನಲ್ಲಿ ಟವಲ್ನಲ್ಲಿ ಕೈಯನ್ನು ಒರೆಸದೆ ಸಡನ್ನಾಗಿ ನಾವು ಸ್ವಿಚ್ ಬೋರ್ಡನ್ನು ಆಫ್ ಮಾಡಿದ್ವಿ ಅಂದರೆ ಅಲ್ಲಿ ನೀರು ಕೂಡ ಸ್ವಿಚ್ ಬೋರ್ಡ್ಗೆ ಹೋಗ್ತಾ ಇರುತ್ತಲ್ವ. ನಮ್ಮ ಕೈನಲ್ಲಿರುವಂಥ ನೀರು ಸ್ವಲ್ಪ ಸ್ವಲ್ಪನೇ ಆದ್ರೂ ಕೂಡ ಹೋಗ್ತಾ ಇರುತ್ತೆ. ಮಕ್ಕಳಿಗಂತೂ ಹೇಳೋಕ್ಕೆ ಆಗೋದಿಲ್ಲ, ಅವರು ಕೈ ಹ್ಯಾಂಡ್ ವಾಶ್ ಮಾಡಿದ ತಕ್ಷಣವೇ ಸ್ವಿಚ್ಚನ್ನು ಆಫ್ ಮಾಡ್ತಾ ಇರ್ತಾರಲ್ವ, ಅಂಥ ಟೈಮ್ನಲ್ಲಿ ಈ ರೀತಿ ನೀರು ಹೋಗಿ ಸ್ವಿಚ್ ಬೋರ್ಡ್ಗಳು ಪ್ರಾಬ್ಲಮ್ ಆಗ್ಬೋದು. ಆ ರೀತಿ ಆಗಬಾರ್ದು ಅಂದರೆ ನಾವು ಸ್ವಿಚ್ ಬೋರ್ಡನ್ನು ಒಂದು ಬಾರಿ ಒರೆಸ್ಕೊಂಡು ಸ್ವಲ್ಪ ಮತ್ತೆ ಎಣ್ಣೆಯನ್ನು ಹಚ್ಕೊಂಡು ನಾವು ಈ ಸ್ವಿಚ್ ಬೋರ್ಡ್ಗೆ ಹಚ್ಚಿ ಒಂದು ಒಣ ಬಟ್ಟೆಯಿಂದ ಒರೆಸ್ಕೊಂಡ್ವಿ ಅಂದರೆ ಸ್ವಿಚ್ ಬೋರ್ಡು ನೋಡೋದಕ್ಕೆ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಹಾಗೆಯೇ ಅದರಲ್ಲಿ ಯಾವುದೇ ಕಾರಣಕ್ಕೂ ನೀರು ಕೂಡ ಮತ್ತೆ ಹೋಗೋದಿಲ್ಲ. ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ, ಮಕ್ಕಳಿರೋ ಮನೆಯಲ್ಲಂತೂ ತುಂಬ ಯೂಸ್ ಆಗುತ್ತೆ. ಟಿಪ್ಸ್ ನಂಬರ್ 6, ನಾನಿಲ್ಲಿ ಒಂದು ಈರುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಈ ಈರುಳ್ಳಿಯನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ನಾರ್ಮಲಾಗಿ ಯಾವ ರೀತಿ ಕಟ್ ಮಾಡ್ಕೊಳ್ತೀವೋ ಆ ರೀತಿಯಾಗಿ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮನೆಯಲ್ಲಿರುವಂತಹ ಜಿರಳೆ ಆಗ್ಬೋದು ಅಥವಾ ಈ ಜಿರಳೆ ಅಥವಾ ಹಲ್ಲಿಗಳು ಎಲ್ಲವನ್ನೂ ಕೂಡ ಓಡಿಸೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತೀವಲ್ವ, ಈ ಟಿಪ್ಸನ್ನು ಒಂದ್ಸಲ ಯೂಸ್ ಮಾಡಿ ನೋಡಿ, ತುಂಬಾ ವರ್ಕ್ ಆಗುತ್ತೆ. ಈ ಈರುಳ್ಳಿಯನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಆದರೆ ಸಾಕು, ತುಂಬ ದಿನಗಳ ಕಾಲ ಇದನ್ನು ನಾವು ಯೂಸ್ ಮಾಡ್ಕೊಳ್ಬೋದಾಗಿದೆ. ನೋಡಿ, ಈ ರೀತಿ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡ ನಂತರ ಒಂದು ಬೌಲ್ಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಬೌಲ್ಗೆ ಈರುಳ್ಳಿಯನ್ನು ಹಾಕೊಂಡ ನಂತರ ಇದಕ್ಕೆ ನಾವಿಲ್ಲಿ ಯೂಸ್ ಮಾಡುವಂತಹ ಪೇಸ್ಟ್ ಏನಿದೆ, ನೀವು ಯಾವ ಪೇಸ್ಟನ್ನು ಯೂಸ್ ಮಾಡ್ತೀರೋ ಆ ಪೇಸ್ಟನ್ನು ಇಲ್ಲಿ ಸ್ವಲ್ಪನೇ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಪೇಸ್ಟನ್ನು ಹಾಕ್ಕೊಂಡ ನಂತರ ಇದಕ್ಕೆ ನಾವು ಇಲ್ಲಿ ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಇದು ಮುಳುಗೋವಷ್ಟು ಒಂದು ನೀರನ್ನು ಹಾಕ್ಕೊಂಡು ಇದನ್ನು ನಾವು ಒಂದು ಸ್ಪೂನ್ನಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು.
ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಒಂದು 10 ನಿಮಿಷಗಳ ಕಾಲ ಇದನ್ನು ಹಾಗೇ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಒಂದು ಪ್ಲೇಟನ್ನು ಮುಚ್ಚಿ ಇದು 10 ನಿಮಿಷಗಳ ಕಾಲ ನೆಂದ ನಂತರ ನೋಡಿ, ಈರುಳ್ಳಿ ಅದು ಸ್ಮೆಲ್ ಏನಿದೆ ಅದನ್ನೆಲ್ಲವನ್ನು ಕೂಡ ಈ ನೀರಿನಲ್ಲಿ ಬಿಟ್ಕೊಂಡಿರುತ್ತೆ. ಈ ರೀತಿಯಾಗಿ ನಾವು ಒಂದು 10 ನಿಮಿಷ ಕಾಲು ಗಂಟೆ ನೆನೆಸ್ಕೊಂಡ್ವಿ ಅಂದರೆ ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ನಂತರ ಇದು ನೆಂದಿರುವಂಥ ಈ ನೀರೇನಿದೆ ಇದನ್ನು ಒಂದು ಜಾಲರಿ ಸಹಾಯದಿಂದ ಇಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಎಲ್ಲವನ್ನು ಕೂಡ ಸೋಸ್ಕೊಳ್ಬೇಕು. ಈ ಲಿಕ್ವಿಡ್ ಏನಿದೆ ತುಂಬಾ ವರ್ಕ್ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೀತಿ ಸೋಸ್ಕೊಂಡ ನಂತರ ಮನೆಯಲ್ಲಿ ಸ್ಪ್ರೇ ಬಾಟಲ್ನಿದ್ರೆ ಸ್ಪ್ರೇ ಬಾಟಲನ್ನಾದರೂ ಯೂಸ್ ಮಾಡ್ಕೊಳ್ಳಿ, ಅಥವಾ ಈ ರೀತಿ ಖಾಲಿ ವಾಟರ್ ಬಾಟಲ್ಗಳಂತೂ ಇದ್ದೇ ಇರುತ್ತಲ್ವ, ಆ ವಾಟರ್ ಬಾಟಲ್ಗೆ ಇಲ್ಲಿ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಬಾಟಲ್ಗೆ ಹಾಕೊಂಡ ನಂತರ ಈ ಕ್ಯಾಪ್ ಏನಿದೆ, ಈ ಕ್ಯಾಪ್ಗೆ ನಾವು ಒಂದು ಸೇಫ್ಟಿ ಪಿನ್ನ ಸಹಾಯದಿಂದ ಇದಕ್ಕೆ ಹೋಲನ್ನು ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಚುಚ್ಕೊಂಡ್ರೆ ಸಾಕು, ಹೋಲ್ಗಳಾಗತ್ತೆ. ಈ ರೀತಿ ಹೋಲ್ಗಳನ್ನು ಮಾಡ್ಕೊಂಡಂತಹ ಕ್ಯಾಪನ್ನು ನಾವು ಈ ವಾಟರ್ ಬಾಟಲ್ಗೆ ಹಾಕ್ಕೊಂಡು ನಾವು ನೈಟ್ನಲ್ಲಿ ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡ್ತೀವಲ್ವ, ಕ್ಲೀನ್ ಮಾಡಿ ನಾವು ಮಲ್ಕೊಂಡ ನಂತರ ಅದರ ಮೇಲೆ ಜಿರಳೆ, ಹಲ್ಲಿಗಳು, ಹಾಗೆ ಸಣ್ಣ ಸಣ್ಣ ಚಿಟ್ಟೆಗಳು, ನೊಣಗಳು ಕೂಡ ಅಲ್ಲಿ ಓಡಾಡ್ತಾ ಇರ್ತವಲ್ವ, ಆ ರೀತಿ ಆಗಬಾರ್ದು ಅಂದರೆ ಸ್ಟವನ್ನೆಲ್ಲವನ್ನು ಒಂದ್ಸಲ ಕ್ಲೀನ್ ಮಾಡ್ಕೊಂಡ ನಂತರ ಈ ಏನು ನಾವು ಈ ನೀರನ್ನು ರೆಡಿ ಮಾಡ್ಕೊಂಡಿದ್ದೀವೋ ಈ ನೀರಿನಿಂದ ಒಂದ್ಸಲ ಸ್ಟವನ್ನು ನಾವು ಒರೆಸ್ಕೊಂಡ್ವಿ ಅಂದರೆ ಈ ಈರುಳ್ಳಿಯ ಸ್ಮೆಲ್ ಏನಿದೆ, ಈ ಈರುಳ್ಳಿಯ ಸ್ಮೆಲ್ಗೆ ಯಾವುದೇ ಕಾರಣಕ್ಕೂ ಕೂಡ ಜಿರಳೆಗಳಾಗ್ಬೋದು ಅಥವಾ ಹಲ್ಲಿಗಳಾಗ್ಬೋದು ಅಥವಾ ಸಣ್ಣ ಸಣ್ಣ ಚಿಟ್ಟೆಗಳಾಗ್ಬೋದು, ಯಾವುದನ್ನು ಕೂಡ ಬರೋದಿಲ್ಲ. ಈ ರೀತಿಯಾಗಿ ನಾವು ಹಾಕ್ಕೊಳ್ಬೋದು. ಹಾಗೆಯೇ ಗಿಡಗಳು ಕೆಲವೊಂದು ಬಾರಿ ಏನಾದರೂ ಈ ರೀತಿ ರೋಗಗಳು ಹಿಡ್ದಂಗೆ ಆಗ್ತಾ ಇರುತ್ತೆ, ಹಾಗೆ ಬೆಳೆಯೋದು ಕೂಡ ಆಗೋದಿಲ್ಲ. ಅಂತಹ ಟೈಮ್ಗಳಲ್ಲಿ ಈ ಲಿಕ್ವಿಡ್ ಏನಿದೆ ನಾವು ಮಾಡ್ಕೊಂಡಂತಹ ಅದನ್ನು ಕೂಡ ಈ ಗಿಡಗಳ ಮೇಲೆ ನಾವು ಈ ರೀತಿ ಸ್ಪ್ರೇ ಮಾಡ್ಕೊಂಡ್ವಿ ಅಂದರೆ ಅದು ಒಂಥರ ಬಿಳಿ ಬಿಳಿಯಾಗಿ ಹುಳಗಳು ಕಟ್ಕೊಳ್ತಾ ಇರುತ್ತವಲ್ಲ, ಆ ರೀತಿ ಕೂಡ ಆಗೋದಿಲ್ಲ. ಈ ರೀತಿಯಾಗಿ ನೀರನ್ನು ಸ್ಪ್ರೇ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಗಿಡಗಳು ಹಾಳಾಗೋದಿಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯ್ತಂದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಬಟನನ್ನು ಪ್ರೆಸ್ ಮಾಡಿ. Thank you for watching.